ಹೆಂಗದಿರಿ ಎಲ್ಲಾರು? ನಾ ಇವತ್ತು Uttara Karnataka special ತಾಳಿಪಟ್ಟು ಮಾಡಿ ತೋರ್ಸಾತೇನಿ. ಸೊ ಅದಕ್ಕೆ ಏನೇನ್ ಬೇಕಂತೆಲ್ಲ ರೆಡಿ ಇಟ್ಕೊಂಡೇನಿ. ಸೌತಿಕಾಯಿ, ಆಮೇಲೆ ಮೂಲಂಗಿ, ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಆಮೇಲೆ ಸಬ್ಬಸ್ಗಿ. ಸೊ ಇದನ್ನೆಲ್ಲ ಹಾಕಿ ತಾಳಿಪಟ್ಟು ಮಾಡಿ ತೋರಿಸ್ತೇನೆ ಈಗ. ಬರ್ರಿ, ಹೆಂಗ್ ಮಾಡೋದಂತ ತೋರಿಸ್ತೀನಿ. ನೋಡ್ರಿ, ಈಗ ತಾಳಿಪಟ್ಟು ಮಾಡಾಕ ಇಷ್ಟೆಲ್ಲ ಐಟಮ್ ರೆಡಿ ಮಾಡ್ಕೊಂಡೇನಿ. ಮೂಲಂಗಿ, carrot ಮತ್ತು ಸೌತಿಕಾಯಿ ಹೆರ್ದು ಇಟ್ಕೊಂಡೇನಿ. ಉಳ್ಳಾಗಡ್ಡಿ, ಟಮಾಟಿ, ಮತ್ತು ಇದು ಸಬ್ಬಸ್ಗಿ, ಕೊತ್ತಂಬರಿ, ಕರಿಬೇವು ಮತ್ತು ಮೆಣಸಿನ್ಕಾಯಿ ಜಜ್ಜಿಟ್ಕೊಂಡೇನಿ. ಮೆಣಸಿನ್ಕಾಯಿ ಎದಕ್ಕೆ ಜಜ್ಜಿಟ್ಕೊಂಡೇನಿ ಅಂದ್ರೆ, ನಾವು ಏನು ಮಾಡ್ಬೋದು, ಮೊದ್ಲ ಮಾಡಿಟ್ಟಿದ್ದು ಹಸಿ ಖಾರ ಹಾಕ್ತೀವಿ. ಖರೆ ಹಸಿ ಖಾರ ನಮ್ಮ ಮನೆ ಮಾಡಿಟ್ಟಿಲ್ಲ, ಖಾಲಿ ಆಗೈತಿ. ಅದಕ್ಕೆ ಇನ್ಸ್ಟಂಟಾಗಿ ಜಜ್ಜಿ ಹಾಕಾತೀನಿ. ಬೇಕಂದ್ರೆ ಒಣ ಖಾರನೂ ಹಾಕೋಬೋದು. ಸೊ ಇದೆಲ್ಲ ಮೂಲಂಗಿ, carrot, ಸೌತೆಕಾಯಿ ಏನೈತಲ್ಲ, ಎಲ್ಲ ವಾಟರಿ ಪದಾರ್ಥ. ಸೊ ಸ್ವಲ್ಪ ನೀರು ಕಡಿಮೆ ಆಕೈತಿ, ಹೆಲ್ತಿಗೂ ಒಳ್ಳೇದು. ಲೈಕ್ ನಾ ಕಲಿಸ್ಬೇಕಾದ್ರೆ ಜಾಸ್ತಿ ನೀರು ಹಾಕೋದಿಲ್ಲ, ಇದ ನೀರು ಬಿಡ್ತೈತಿ. ಈಗ ಆಲ್ರೆಡಿ ನೋಡ್ರಿ, ಸೌತೆಕಾಯಿ ಎಷ್ಟು ನೀರು ಬಿಟ್ಟೈತಿ. ಸೊ ಈಗ ಬರ್ರಿ, ಯಾವ್ಯಾವ ಹಿಟ್ಟು ಹಾಕ್ಬೇಕಂತ ತೋರಿಸ್ತೀನಿ. ಈಗ ನೋಡ್ರಿ, ಜೋಳದ ಹಿಟ್ಟು ಸಾಣಿಸ್ಕೊಂಡೇನಿ. ನೆಕ್ಸ್ಟ್ ಈಗ ಹಸಿ ಕಡ್ಲಿ ಹಿಟ್ಟು ಹಾಕತ್ತೀನಿ. ಕಡ್ಲಿ ಹಿಟ್ಟು ಒಂದು ಸ್ವಲ್ಪ ಹಾಕಿ ಅದನ್ನೊಂದು ಸ್ವಲ್ಪ ಸಾಣಿಸ್ಕೋಬೇಕು. ಈಗ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕತ್ತೀನಿ. ನೋಡ್ರಿ, ಈಗ ಒಂದು ಸ್ವಲ್ಪ ಜೀರಿಗೆ ಹಾಕತ್ತೀನಿ. ಸ್ವಲ್ಪ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ರಿ. ಮೂರು ಹಿಟ್ಟು ಸಾಣಿಸಿ ಒಮ್ಮೆ ಆಗಿನ ಮ್ಯಾಗ ಸಾಣಿಸಿರ್ತೇವಲ್ಲ, ಮೂರು ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗ್ಬೇಕು. ಇದಕ್ಕೆ ಜೋಳದ ಹಿಟ್ಟು ಹಾಕೀನಿ, ಆಮೇಲೆ ಅಕ್ಕಿ ಹಿಟ್ಟು, ಮತ್ತೊಂದು ಸ್ವಲ್ಪ ಹಸಿ ಕಡ್ಲಿ ಹಿಟ್ಟು ಹಾಕೀನಿ. ಬೇಕಂದ್ರೆ ರಾಗಿ ಹಿಟ್ಟು ಹಾಕೋಬೋದು, ಚಲೋ ಆಗ್ತೈತಿ. ಈಗ ಇದಕ್ಕೆ ಏನೇನು ತರಕಾರಿ ಕಟ್ ಮಾಡ್ಕೊಂಡಿದ್ನಲ್ರಿ, ಅದನ್ನೆಲ್ಲ ಹಿಟ್ಟಿಗೆ ಹಾಕೋದು. ನೋಡ್ರಿ, ಆಲ್ರೆಡಿ ಎಷ್ಟು ನೀರು ಬಿಟ್ಟೈತಿ ಸೌತೆಕಾಯಿ ಅಂತ ಹೇಳಿ. ಎಲ್ಲ ಇದಕ್ಕೆ ಮಿಕ್ಸ್ ಮಾಡ್ಕೊಂಡ್ಬಿಡು ಹಾಕೊಳ್ಳೋದು.
ಮತ್ತು ಸ್ವಲ್ಪ ಉಪ್ಪು. ಈಗ ಇದನ್ನ ನೀಟಾಗಿ ಹಿಂಗೆ ಕಲ್ಸ್ಕೊಬೇಕು. ಸ್ಟಾರ್ಟಿಂಗ್ ನೀರು ಹಾಕಬೇಡ್ರಿ, ನೋಡ್ಕೊಂಡು ಆಮೇಲೆ ನೀರು ಹಾಕ್ಬೇಕು. ಯಾಕಂದ್ರೆ ಸೌತೆಕಾಯಿ ನೀರು ಬಿಡ್ತೈತಿ. ಸೌತೆಕಾಯಿ, ಗಜ್ರಿ ಇವೆಲ್ಲ ಆರೋಗ್ಯಕ್ಕೂ ಒಳ್ಳೇದು. ಸೊ ಮಕ್ಕಳು ತಿನ್ನಂಗಿಲ್ಲ ಮನೆಯೊಳಗೆ ಅಂತಾರು, ಸೌತೆಕಾಯಿ ತಿನ್ನಂಗಿಲ್ಲ, ಮೂಲಂಗಿ ತಿನ್ನಂಗಿಲ್ಲ, ಗಜ್ರಿ ತಿನ್ನಂಗಿಲ್ಲ ಅಂತಾರೆ. ಅವ್ರಿಗೆಲ್ಲ ಇದು ಚಲೋ ಬ್ರೇಕ್ಫಾಸ್ಟ್. ಈಗ ಮಾಡಿ ತಟ್ಟಿ ಕೊಟ್ಬಿಟ್ರೆ ರೊಟ್ಟಿಗತಿ ಸುಮ್ ತಿಂತಾರು. ಈಗ ನೋಡ್ರಿ, ಸ್ವಲ್ಪ ಸ್ವಲ್ಪ ನೀರ್ ಹಾಕೊಳತ್ತೇನೆ, ಯಾಕಂದ್ರೆ ನಂಗೆ ಗಟ್ಟಿ ಗಟ್ಟಿ ಅನ್ಸಾತೈತಿ. ಅನ್ಸಿದ್ರಷ್ಟೇ ನೀರ್ ಹಾಕೋರಿ, ಇಲ್ಲ ಅಂದ್ರೆ ನಡಿತೈತಿ. ನೀರ್ ಹಾಕೊಂಡು ಚೆನ್ನಾಗಿ ನಾದ್ಕೋರಿ ಹಿಂಗ. ನೋಡ್ರಿ, ಈಗ ಹಿಟ್ಟು ರೆಡಿ ಆಗೈತಿ. ನಾವೀಗ ತಾಳಿಪಟ್ಟು ಮಾಡೋಣ. ಫಸ್ಟ್ ಹಂಚ್ ಕಾಸಕ್ ಇಟ್ಕೊಂಡೇನ್ರಿ, ಈಗ ಕಾಯಕ್ ಇಟ್ಕೊಂಡೇನಿ. ಈಗ ತಾಳಿಪಟ್ಟು ಮಾಡಾಕ ಎಣ್ಣಿದ ಹಾಳಿ ಇರ್ತೈತಲ್ರಿ, ಆ ಎಣ್ಣೆ ಹಾಳಿ ಇಲ್ಲ ಮನ್ಯಾಗ ದಪ್ಪನ್ ಪ್ಲಾಸ್ಟಿಕ್ ಹಂಗೆ ಯಾವ್ದಾದ್ರು ಯೂಸ್ ಮಾಡ್ಕೋಬಹುದು. ಈಗ ಇದು ಎಣ್ಣೆ ಹಾಳಿ ಐತಿ, ಸೊ ಅದಕ್ಕೊಂದ್ ಸ್ವಲ್ಪ ಎಣ್ಣೆ ಹಚ್ಕೋತೀನಿ. ಹಚ್ಕೊಂಡ ಹಿಟ್ಟನ್ನ ಸ್ವಲ್ಪ ಸ್ವಲ್ಪ ನಿಮಗೆ ಹೆಂಗ್ ಬೇಕು, ಎಷ್ಟು ಬೇಕು ಅಷ್ಟು ಹಿಟ್ಟು ಹಿಂಗೆ ತಗೊಂಡು ಹಿಂಗೆ ಮಾಡಿ ಮಾಡಿ ಹಾಕಿ ತಟ್ಟಬೇಕು ಹಿಂಗೆ. ಬೇಕಂದ್ರೆ ಲಟ್ಟಿಸ್ಕೋತಾರೆ, ಲಟ್ಟಿಸ್ಕೊಳ್ಬೋದು ಲಟ್ಟಣಿ ತಗೊಂಡು, ಇಲ್ಲ ಹಿಂಗೆ ತಟ್ಬೋದು ನೀಟಾಗಿ. ದಪ್ಪ ಬೇಕಂದ್ರೆ ದಪ್ಪ ತಟ್ಕೋರಿ, ಇಲ್ಲ ತೆಳ್ಳಗ್ ಬೇಕಂದ್ರೆ ತೆಳ್ಳಗ. ಆಲ್ಮೋಸ್ಟ್ ತಾಳಿಪಟ್ಟು ಅಂತಂದ್ರೆ ಸ್ವಲ್ಪ ದಪ್ಪ ಇರ್ತೈತಿ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ತಟ್ಬೋದು. ನೋಡ್ರಿ, ಹಂಚ್ ಕಾದೈತಿ. ಈಗ ತಾಳಿಪಿಟ್ನ ಹಂಚಿಗೆ ಹಾಕತ್ತೀನಿ. ಇದಕ್ ಮ್ಯಾಲೆ ಎಣ್ಣೆ ಹಾಕೋಬೇಕು. ಎರಡು ಕಡೆ ಬೇಯಿಸ್ಕೋಬೇಕು ಚೆನ್ನಾಗಿ.
Talipattu ರೆಡಿ ಆತ್ ನೋಡ್ರಿ. ಇದ್ರ ಜೊತೆಗೆ ನೀವು ಮೊಸರು ಹಾಕೊಂಡ್ ತಿನ್ಬೋದು, ಇಲ್ಲ ಶೇಂಗಾ ಚಟ್ನಿ ಹಾಕೊಂಡ್ ತಿನ್ಬೋದು, ತುಪ್ಪನೂ ಹಾಕೊಂಡ್ ತಿಂದ್ರೆ ಚಲೋ ಆಗ್ತೈತಿ. ಇದನ್ನ ನೀವು ಮಾಡ್ಕೊಂಡ್ ನೋಡಿ ಹೆಂಗಾಗೈತೆ ಅಂತ ಹೇಳ್ರಿ. ಇದಕ್ಕೆಲ್ಲ ಐಟಮ್ ಇದ್ರನ್ನ ಮಾಡ್ಬೇಕಂತಿಲ್ಲ. ನೀವು ಉಳ್ಳಾಗಡ್ಡಿ, ಟಮಾಟಿ, ಮನೆಯೊಳಗೆ ಏನ್ ತರಕಾರಿ ಐತಿ, ಈ ತರ ಮೂಲಂಗಿ, ಆಮೇಲೆ carrot ಏನೈತೆ ಅದನ್ನ ಹಾಕೊಂಡ್ ಮಾಡ್ಕೊಂಡ್ ತಿನ್ಬೋದು. ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಏನೇ ಹಾಕಿನ ಐಟಮ್ ಇವೆಲ್ಲ. ಮತ್ತ ಮನ್ಯಾಗ ಮಕ್ಕಳಿಗೆ, ಆಫೀಸ್ಗೆ ಡಬ್ಬಿಗೆಲ್ಲ ಮಾಡಿ ಕಟ್ಬೋದು. ಸೊ ಮಾಡಿ ತಿಂದು ಹೆಂಗೈತೆ ಅಂತ ಹೇಳ್ರಿ. ಹಂಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. Thank you. ಈಗ ನಾ ಮಾಡಿದ ತಾಲಿಪಿಟ್ನ ನಮ್ ದರ್ಶನನ ಬಂದನ್ರಿ, ಅವ್ನ್ ಕೊಡ್ತೇನಿ. ಟೇಸ್ಟ್ ಹೆಂಗಾಗೈತೆ ಅಂತ ನೋಡಿ ಹೇಳ್ತಾನು, ಕೇಳ್ರಿ ಒಂದ್ಸಲ. ತೋಪ ತಿಂದ್ ನೋಡಿ ಹೇಳು. ಚಟ್ನಿ ಹಚ್ಕೊಂಡ್ ತಿನ್ನೋಣ.
ಮಸ್ತ್ ಐತೆ.
ಮಸ್ತ್ ಐತಾ?
ಸೂಪರ್.
ತಡಿಪ, ನಾನು ನೋಡ್ತೀನಿ ಹೆಂಗೆ ಐತೆ ಅಂತ ಹೇಳು.
ಹೆಂಗೈತೆ ನೋಡು. ಚಟ್ನಿ ಹಚ್ಕೊಂಡು.
ಚಲೋ ಆಗೈತ್ರಿ?
ಅಡ್ಡೆ ಚಲೋ.
ಈಗ ನೋಡ್ರಿ ರಮೇಶ್ ಅಣ್ಣನು ಟೇಸ್ಟ್ ನೋಡತ್ತಾರು.
ಚಲೋ ಆಗೈತಿ.
ಮಸ್ತ್ ಐತೆ.
ನೀವು ಟ್ರೈ ಮಾಡ್ರಿ ನಿಮ್ಮ ಮನ್ಯಾಗ.
ಟ್ರೈ ಮಾಡಿ ಹೇಳ್ರಿ ಹೆಂಗಿದೆ ಅಂತ.
ಹೆಂಗಾಗೈತೆ ಅಣ್ಣ?
ಸೂಪರ್, ಚಲೋ ಐತೆ.
ಚಲೋ ಆಗೈತಿ, ನೀವು ಟ್ರೈ ಮಾಡ್ರಿ ನಿಮ್ಮ ಮನ್ಯಾಗ.
ನೀವು ಟ್ರೈ ಮಾಡ್ರಿ ಮನ್ಯಾಗ.
ಮಸ್ತ್ ಐತೆ.
ಈ ತರಕಾರಿ ಎಲ್ಲ ಅಂದ್ರ ಈ ನೀರ್ ಬಿಡೋ ಐಟಮ್ಗಳನ್ನೆಲ್ಲ ಹಾಕಿರೋದಿಲ್ಲ,
ಅದು ಫ್ಲೇವರ್ ಕೊಡತ್ತೆ ಒಳಗೆ.
ಒಂದ್ ಸ್ವಲ್ಪ ಚೆನ್ನಾಗಿ ಅನ್ಸುತ್ತ. ಸೌತೆಕಾಯಿ, ಮೂಲಂಗಿ, carrot ಎಲ್ಲ ಹಾಕಿರೋದು, ಸೊಪ್ಪುಗಳನ್ನ ಸ್ಪೆಷಲಿ ಹಾಕಿರೋದು.
ದರ್ಶನ್ ತಿನ್ನಂಗಿಲ್ಲ, ನಾವು ಆಟ ತಿಂತೀವಿ.
ದರ್ಶನ ಹಿಡ್ಕೊಂಡು ತಿಂದೋಲೆ.
ನಾನು ತಿಂತೇನೆ.
ಎಸ್, ಮತ್ ನೆಕ್ಸ್ಟ್ ರೆಸಿಪಿ ಒಳಗೆ ಸಿಗೋಣ, ಇಲ್ಲ ಅಂದ್ರೆ ನೆಕ್ಸ್ಟ್ ಯಾವ್ದಾದ್ರು ಟ್ರಾವೆಲ್ ಬ್ಲಾಗ್ ಒಳಗೆ ಸಿಗೋಣ. ಬಾಯ್ ಬಾಯ್.